ಅವತ್ತು ಹೇಳಿದ್ವಿ, ನನ್ನ ನಾನು ಕಂಪ್ಲೇಂಟು ಕೊಟ್ಟಿದ್ದೀನಿ. ನನ್ನ ಗಂಡನ್ನ ನನ್ನ ಮ ನಮ್ಗೆ ಕಳಿಸ್ರಿ ಅಂತಂದು ನಾನು ಎರಡು ಸಾವಿರದ ಇಪ್ಪತ್ತೆರಡು ಹತ್ತೊಂಬತ್ತನೇ ತಾರೀಕು ಒಂಬತ್ತನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೆರಡನೇ ಇಸ್ವಿಯಲ್ಲೇ ಕ ಕೊಟ್ಟಿದ್ದೀನಿ. ನನಗೆ ಹೆಂಡತಿ ಮಕ್ಕಳು ಬೇಡ, ನನಗೆ ಅವರೇ ಬೇಕು ಅಂತಂದು ಹೋಗಿರೋದು. ಖಾತೆಗಳು ನಮ್ಮ ಗಮನಕ್ಕೆ ಬಾರದಂತೆ ಮಾಡಬಾರ್ದು ಅಂತಂದು ಅರ್ಜಿ ಕೊಟ್ಟಿದ್ದರೆ ಅದು ಶುಕ್ರವಾರ ಕರ್ಕೊಂಬಂದು ಅವ್ರ ತಾಯಿನ ಅವರ ನಮ್ಮ ಯಜಮಾನ್ರನ್ನ ಎಲ್ಲ ಕರ್ಕೊಂಬಂದು ಮನೆ ಮುಂದೆ ಧರಣಿ ಕೂರಿಸಿದ್ರು. ನನ್ನ ಗಂಡ ನಮ್ಮನ್ನು ಬಿಟ್ಟು ಇಪ್ಪತ್ತೆರಡನೇ ಇಸ್ವಿಯಲ್ಲಿ ನಮ್ಮಿಂದ ದೂರ ಮಾಡಿ ಹೋಗಿರೋರನ್ನ ನಾನು ಮನೆಯಿಂದ ಅವ ಆಚೆ ಹಾಕಿದ್ದೀನಿ ಅಂತ ಅಂದ್ಬಿಟ್ಟು ನಾನು ತೊಗೊಂಬಂದು ನನ್ನ ಮನೆ ಮುಂದೆ ಧರಣಿ ಕೂರಿಸಿದ್ರೆ, ನಾವು ಮಕ್ಕಳು ಬೇಡ, ಹೆಂಡ್ತಿ ಬೇಡ ಅಂತ ಅವರಾಗ ಅವ್ರು ಹೋಗಿರೋದು. ನಾವಾಗ ನಾವು ಕಳಿಸಿಲ್ಲ. ಆಗ ಅವ್ರು ಬಂದು ನಾವಾಗ ನಾವು ಹೋಗಿ ಆಸ್ತಿ ಬರ್ಸ್ಕೊಂಡಿದ್ದೀವಿ ಅಂತಂದು ನಾವೆಲ್ಲ ವಿನಾ ಅಪ ಇದು ಮಾಡಿ ಮನೆ ಮುಂದೆ ಬಂದು ಧರಣಿ ಕೂತ್ಕೊಂಡು ಇಲ್ಲೇ ಸಲ್ಲದ ಆರೋಪ ನಮ್ಮ ಮೇಲೆ ಮಾಡಿದ್ದಾರೆ. ನಮಸ್ಕಾರ, ನನ್ನ ಹೆಸರು ರಾಧಾ ಅಂತಂದ್ಬಿಟ್ಟು. ಕಾಲ ಹೋದ ಶುಕ್ರವಾರ ಹತ್ತೊಂಬತ್ತನೇ ತಾರೀಕು ನಡೆದ ಘಟನೆ ಬಗ್ಗೆ ನಾನು ಕೆಲವೊಂದು ವಿಷಯಗಳನ್ನು ಹಂಚಿಕೆ ಮಾಡಿಕೊಳ್ಳಲು ಇಷ್ಟಪಡುತ್ತೇನೆ. ನನ್ನ ಮೈದನಾದ ಸಿ ಎಸ್ ವಿಶ್ವನಾಥ ಹಾಗೂ ಅವರ ಹೆಂಡತಿ ಶೈಲಜಾ, ಪೂರ್ಣಿಮಾ, ಕೋಮಲ ಅವರ ಕಡೆಯವರಾದ ಒಬ್ಬ ಶ ಶ್ರೀ ಡಿ ಎನ್ ಶ್ರೀನಿವಾಸ ದೇವ ಎಸ್ ದೇವಗಾನಹಳ್ಳಿ ಅಂತಂದುಬಿಟ್ಟು ಅವ್ರ ಹೆಸರು. ನಮ್ಮ ಮಾವ ಎರಡು ಸಾವಿರದ ಹನ್ನೊಂದನೇ ಇಸ್ವಿಯಲ್ಲಿ ಹನ್ನ ಹನ್ನೊಂದು ಹನ್ನೆರಡನೇ ಇಸ್ವಿಯಲ್ಲಿ ನನ್ನ ಮೈದ ಆಸ್ತಿನ ಅವರ ಹೆಸರಿಗೆ ಮಾಡ್ಕೊಂಡಿದ್ದಾರೆ. ಅದು ನಮ್ಗೆ ಹಲವಾರು ವರ್ಷಗಳು ನಮ್ಗೆ ತಿಳಿದೇ ಇರಲಿಲ್ಲ. ತದನಂತರ ಹತ್ತು ವರ್ಷಗಳ ಕಾಲ ಆದಮೇಲೆ ನಮ್ಮ ಮಾವನಿಗೆ ಗೊತ್ತು ತಿಳಿದು ಅದನ್ನು ಕ್ಯಾನ್ಸಲ್ ಮಾಡಿಸಿ ನಮ್ಮ ಬಳಿ ಹೇಳಿದರು. ಹೇಳ ತದನಂತರ ನನ್ನ ಗಂಡನಿಗೆ ಅದು ಸುಳ್ಳು, ನಿನ್ನ ಹೆಂಡತಿ ಹೇಳ್ತಿರೋದು ಸುಳ್ಳು, ಸುಳ್ಳು ಆರೋಪ ಅಂತಂದು ನನ್ನ ಮೇಲೆ ಎತ್ತಿ ಕಟ್ಟಿ ನನ್ನ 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 ಹಾಗೂ ನನ್ನ ಮಕ್ಕಳ ಇಂದ ನನ್ನ ಗಂಡನನ್ನು ದೂರ ಮಾಡಿದ್ದಾರೆ. ಶೈಲಜಾ ಹಾಗೂ ಪೂರ್ಣಿಮಾ, ಕೋಮಲ, ರಘುನಾಥರವರು ನನ್ನ ಕಡೆಯಿಂದ ದೂರ ಮಾಡಿ ಅವರ ಬಳಿ ಇಟ್ಟು ಅವ್ರ ಮನೆಯಲ್ಲಿ ಇಟ್ಕೊಂಡಿದ್ರು. ಆಮೇಲೆ ಮತ್ತೆ ನಮ್ಮ ಮಾವ ಇನ್ನೊಂದು ವೀಲ್ ಮಾಡಿಸಿದ್ರು. ವೀಲ್ ಮಾಡಿಸಿದ್ರೆ ಎಲ್ರಿಗೂ ಸಮಪಾಲು ಮಾಡಿ ವೀಲ್ ಮಾಡಿಸಿದಾಗ ನನ್ನ ಮಾವನ ಅತ್ತೆ ಹಾಗೂ ನನ್ನ ಮೈದ, ನನ್ನ ನಾದಿನಿ, ನನ್ನ ಗಂಡನಿಗೆ ವೀಲ್ ಮಾಡಿಸಿದ್ರೆ ಅದನ್ನು ತಗೊಂಡೋಗ್ಬಿಟ್ಟು ಪೂರ್ಣಿಮಾ ಅನ್ನೋರು, ಪೂರ್ಣಿಮಾ ಮತ್ತು ಎಸ್ ದೇವಗಾನಹಳ್ಳಿ ಡಿ ಎನ್ ಶ್ರೀನಿವಾಸ್ ಅನ್ನೋರು ಕ್ಯಾನ್ಸಲ್ ಮಾಡಿಸಿದ್ದಾರೆ. ಅದನ್ನು ಕ್ಯಾನ್ಸಲ್ ಮಾಡಿಸಿದ ಆದಮೇಲೆ ನನ್ನ ನಾದಿನಿಯಾದ ನನ್ನ ಗಂಡನ ತಂಗಿ ಉಮಾದೇವಿ ಅನ್ನೋರು ಅದನ್ನು ಅವರ ಗಮನಕ್ಕೆ ಬಂದಾದಮೇಲೆ ಅವರು ಕೋರ್ಟ್ ಮುಖಾಂತರ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಕೋರ್ಟ್ಗೆ ನ್ಯಾಯಾಲಯಕ್ಕೆ ಹೋದರು. ನ್ಯಾಯಾಲಯಕ್ಕೆ ಹೋದಾಗ ಇವರ ರಾಜಿ ಮಾಡ್ಕೊಳಕ್ಕೆ ಹೋಗಿ, ಅಂದರೆ ನಮ್ಮ ರಘುನಾಥ್ ಅವರು ಅವರೇ ಯಜಮಾನಿಕೆ ಮಾಡ್ತಾ ಇದ್ದಿದ್ದು ಅವರೇ ಮನೆಯಲ್ಲಿ, ಅವರ ಅವರ ಹೇಳಿಕೆನೇ ಮನೆಯಲ್ಲಿ ನಡೀತಾ ಇದ್ದಿದ್ದು. ಹಂಗಾದ ಮಾಡಿಕೊಂಡು ಕೋರ್ಟ್ ಮುಖಾಂತರ ಮಾಡಿಕೊಂಡು ಮೂ ಕೋರ್ಟ್ನಲ್ಲಿ ಮೂರು ವರ್ಷಗಳ ಕಾಲ ಟೈಮ್ ತೊಗೊಂಡು ಲೇಔಟ್ ಮಾಡಿ ಅದನ್ನು ಅವ್ರವ್ರ ಹೆಸರಿಗೆ ಖಾತೆ ಮಾಡಿಕೊಡ್ಬೇಕು ಅಂತಂದ್ಬಿಟ್ಟು ಮ ಟೈಮ್ ಕೊಟ್ಟು ತಗೊಂಡಿದ್ರು. ಆ ಟೈಮ್ ಮೀರಿ ಹೋಯ್ತು. ಮೂರು ವರ್ಷಗಳ ಕಾಲ ಮುಗಿದ ನಂತರ ನಾವೇನು ಮಾಡಿದ್ವಿ, ಒಂದು ಅರ್ಜಿ ಹಾಕಿದ್ವಿ. ಅಂದರೆ ಅವರು ಒಂದು ಮೂವತ್ತು ಲಕ್ಷ ಕೊಟ್ಬಿಟ್ಟು ಯಾರೋ ಮಧ್ಯವರ್ತಿಗಳ ಕಡೆಯಿಂದ ಆ ಉಲ್ಟಾ ಪಲ್ಟಾಗಿರೋ ಲೇಔಟ್ಗೆ ಖಾತೆಗಳು ಮಾಡಿಸೋದಕ್ಕೆ ನೋಡಿದ್ರು. ಅದು ಬರೋದಿಲ್ಲ ಅಂತಂದು ನಾವು ನಮ್ಮ ಹೆಸ್ರಿಗೆಲ್ಲ ಆಗಿರೋದು ಮತ್ತು ನಮ್ಮ ಕೋರ್ಟ್ಗೆ ಹಾಕಿದ್ವಿ ನಾವು. ನಮಗೊಂದು ಕೆ ವಿ ಟಿ ಕಳಿಸಿದ್ರು. ಈ ಕೆ ಕೋರ್ಟ್ನಲ್ಲಿ ಅದನ್ನು ಕೆ ವಿ ಟಿ ಕಳಿಸಿದ್ರು. ಅದ್ರ ಮುಖಾಂತರ ನನ್ನ ಮಕ್ಕಳು ಸಣ್ಣ ಮಕ್ಕಳಾಗಿರೋದಕ್ಕೆ ನಾನು ಅದನ್ನು ಅವ್ರಿಗೆ ಮಕ್ಕಳ ಪರವಾಗಿ ನಾನು ನಿಂತು ನ್ಯಾಯಾಲಯಕ್ಕೆ ಹೋದೆ, ಹೋರಾಡಿದೆ. ನನಗೆ ದಾರಿ ಬಿಟ್ಟು ನೋಡಿಸಿರ್ಲಿಲ್ಲ. ನಾನು ನಮ್ಮ ಗಂಡನ ಕೊಟ್ಟಿರೋ ಇದರಲ್ಲಿ ದಾರಿ ಎಲ್ಲ ನೋಡಿಸಿರ್ಲಿಲ್ಲ. ನಾನು ಅದನ್ನು ತಗೊಂಡು ಕೋರ್ಟ್ಗೆ ಹೋದ್ಮೇಲೆ ಅದು ಕೋರ್ಟ್ನಲ್ಲಿ ಕೇಸ್ ನಡೀತಾ ಇರಬೇಕಾಗಿದ್ರೆ ಪುರುಷೋತ್ತಮನವ್ರು ಮಧ್ಯವಸ್ಥಿಕೆ ಮಾ ಬಂದು ಮಾತಾಡಿ ರಾಜಿ ಮಾಡಿಕೊಳ್ಳ್ರಿ ಅಂತಂದು ನಮ್ಮ ಈ ನಮ್ಮ ಮನೆ ಹತ್ರ ಎಲ್ಲ ಬಂದು ಎಲ್ಲ ಕೇಳಿಕೊಂಡು ಎಲ್ಲ ಮಾಡಿದ್ರು. ಮಧ್ಯ ರಾಜಿ ಮಾಡ್ಕೊಳ್ರಿ ರಾಜಿ ಮಾಡ್ಕೊಳ್ರಿ ಅಂತಂದುಬಿಟ್ಟು ರಾಜಿಗೆ ಅವರಾಗ ಅವ್ರು ಬಂದು ನಾವಾಗ ನಾವು ಹೋಗಿ ಆಸ್ತಿ ಬರ್ಸ್ಕೊಂಡಿದ್ದೀವಿ ಅಂತಂದು ನಾವೆಲ್ಲ ವಿನಾ ಅಪ ಇದು ಮಾಡಿ ಮನೆ ಮುಂದೆ ಬಂದು ಧರಣಿ ಕೂತ್ಕೊಂಡು ಇಲ್ಲಿ ಸಲ್ಲದ ಆರೋಪ ನಮ್ಮ ಮೇಲೆ ಮಾಡಿದ್ದಾರೆ. ನಾ ನಾವಾಗ ನಾವು ಅವ್ರ ಹತ್ರ ಹೋಗಿಲ್ಲ, ಅವರಾಗ ಅವ್ರು ನಮ್ಮ ಹತ್ರ ಬಂದು ಮಾಡಿಕೊಂಡು ಕೋರ್ಟಲ್ಲಿ ಆ ಮಕ್ಕಳ ಹೆಸ್ರಿಗೆ ಬರ್ಕೊಟ್ಟಿದ್ದಾರೆ. ನನ್ನ ಹೆಸ್ರಿಗೆ ಏನು ಬರ್ಕೊಟ್ಟಿಲ್ಲ, ಮಕ್ಕಳ ಹೆಸ್ರು ಕೋ ಬರ್ಕೊಟ್ಟಿದ್ದಾರೆ. ಆ ಖಾತೆಗಳಿಗೆ ಹೋಗಿದ್ದಾರೆ, ಆ ಖಾತೆಗಳಲ್ಲಿ ಆಗಿಲ್ಲ ಅವ್ರಿಗೆ. ನಾವು ಈ ಥರ ಅರ್ಜಿ ಕೊಟ್ಟಿದ್ದೆ, ಹದಿನೆಂಟನೇ ತಾರೀಕು ಹೋಗಿ ನಾನು ಅರ್ಜಿ ಕೊಟ್ಟು ಬಂದಿದ್ದೆ. ಅರ್ಜಿ ಕೊಟ್ಟು ಬಂದರೆ ಈ ಥರ ಉಲ್ಟಾ ಆಗಿದೆ ಲೇಔಟು ಅಂತ ಅಂದ್ಬಿಟ್ಟು, ಉಲ್ಟಾಗಿದೆ, ಅದ್ರ ಖಾತೆಗಳು ನಮ್ಮ ಗಮನಕ್ಕೆ ಬಾರದಂತೆ ಮಾಡಬಾರ್ದು ಅಂತಂದು ಅರ್ಜಿ ಕೊಟ್ಟಿದ್ದರೆ ಅದು ಶುಕ್ರವಾರ ಕರ್ಕೊಂಬಂದು ಅವ್ರ ತಾಯಿನ ಅವರ ನಮ್ಮ ಯಜಮಾನ್ರನ್ನ ಎಲ್ಲ ಕರ್ಕೊಂಬಂದು ಮನೆ ಮುಂದೆ ಧರಣಿ ಕೂರಿಸಿದ್ರು. ನನ್ನ ಗಂಡ ನಮ್ಮನ್ನು ಬಿಟ್ಟು ಇಪ್ಪತ್ತೆರಡನೇ ಇಸ್ವಿಯಲ್ಲಿ ನಮ್ಮಿಂದ ದೂರ ಮಾ ಹೋಗಿರೋರ್ನ ನಾನು ಮನೆಯಿಂದ ಅವ ಆಚೆ ಹಾಕಿದ್ದೀನಿ ಅಂತ ಅಂದ್ಬಿಟ್ಟು ನಾನು ತೊಗೊಂಬಂದು ನನ್ನ ಮನೆ ಮುಂದೆ ಧರಣಿ ಕೂರಿಸಿದ್ರೆ. ನಾವು ಗ ಮಕ್ಕಳು ಬೇಡ, ಹೆಂಡ್ತಿ ಬೇಡ ಅಂತ ಅವರಾಗ ಅವ್ರು ಹೋಗಿರೋದು, ನಾವಾಗ ನಾವು ಕಳಿಸಿಲ್ಲ. ಅವರು ನನ್ನ ನಾದಿನಿ ಮನೆ ಕೊಟ್ಟಿದ್ದಾಳೆ, ಆ ಮನೇಲಿ ಇದ್ದಾರೆ. ಅದನ್ನು ಬಿಟ್ಟು ನಮ್ಮ ಮೇಲೆ ಇಲ್ಲಿ ನನ್ನ ನನ್ನ ಮಕ್ಳ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನ ಕೂರಿಸಿ ಮಾ ನಾನಾ ಚಿತ್ರ ಹಿಂಸೆ ಕೊಡ್ತಾ ಇದ್ದಾರೆ.
ಏನು ಇದಕ್ಕೆಲ್ಲ ಕಾರಣ? ಯಾಕೆ ನಿಮ್ಮ ಮೇಲೆ ಆರೋಪ ಮಾಡ್ತಿದ್ದಾರೆ? ಮನೆಯಿಂದ ಹೊರಗೆ ಹಾಕಿದ್ರೆ ಅಂತ ಆರೋಪ ಮಾಡ್ತಿದ್ದಾರೆ, ಮೆಡಿಸಿನ್ಗೆ ದುಡ್ಡು ಕೊಡಲ್ಲ ಅಂತ ಆರೋಪ ಮಾಡ್ತಾರೆ.
ನನ್ನ ಗ ನಾವು ನನ್ನ ಗಂಡ ಈ ಎರಡು ಸಾವಿರದ ಹದಿಮೂರನೇ ಇಸ್ವಿಯಲ್ಲಿ ಕಾ ಕ್ರಿಯೇಟಿವ್ ಜಾಸ್ತಿಯಾಗಿ ಇದಾಗಿತ್ತು. ನಾವೇ ಅದನ್ನು ನೋಡಿಸ್ತಾ ಇದ್ದಿದ್ದು ನಾವೇ. ನಮ್ಮ ಮನೇಲಿ ನಾವು ಚೆನ್ನಾಗೇ ಇದ್ವಿ, ನಾನು ನನ್ನ ಮಕ್ಕಳು ನಂಗೆ ಗಂಡ ಚೆನ್ನಾಗೇ ಇದ್ವಿ. ಇದಕ್ಕೆ ಈ ಆಸ್ತಿಗೋಸ್ಕರ ಈ ಆಸ್ತಿ ಬರ್ಕೊಂಡಿದ್ದಾನೆ, ಅದನ್ನು ಸುಳ್ಳು ಅಂತಂದು ನನ್ನ ಮೇಲೆ ಗೋ ನನ್ನ ಮೇಲೆ ಇಲ್ಲ ಸಲ್ಲದ ಆರೋಪ ಹೇಳಿ ತ ತಮ್ಮನಾದ ರಘುನಾಥ್ ಅಣ್ಣನಿಗೆ ನನ್ನ ಮೇಲೆಲ್ಲ ಪಿತೂರಿ ಮಾಡಿ ಅವ್ರ ಮನೆಗೆ ಕರ್ಕೊಂಡೋಗಿ ಇಟ್ಕೊಂಡಿದ್ದಾರೆ. ಯಾಕೆಂದರೆ ಅವ್ರಿಗೆ ಅವ್ರ ಉದ್ದೇಶಪೂರ್ವಕವಾಗಿ ಅವ್ರು ಬರ್ಕೊಂಡೋದಕ್ಕೆ ಆಸ್ತಿನ ಹೆಂಗೆ ಬೇಕಾದ್ರೆ ಅವ್ರು ಬರ್ಕೊಂಡು ಇವ್ರಿಗೆ ಹತ್ರ ಸಹಿ ಮಾಡಿಸ್ಕೊಂಡೋದಕ್ಕೆ ಇವ್ರಿಗೆ ಓದು ಬರಹ ಬರೋದಿಲ್ಲ, ಅದನ್ನು ಸಹಿ ಮಾಡಿಸ್ಕೊಳಕ್ಕೆ ಅವ್ರು ಕರ್ಕೊಂಡೋಗಿ ಇಟ್ಕೊಂಡ್ರು. ಕರ್ಕೊಂಡೋಗಿ ಇಟ್ಕೊಂಡು ಅವರೇ ನಂಗೆ ನೋಟಿಸ್ ಕೊಟ್ಟಾಗ ನಾನು ಕೇಳಿದೆ ಕೇಳಿದ್ದಕ್ಕೆ ಶೈಲಜಾ ಅನ್ನೋರು, ನಮ್ಮ ಮೈದನ ಹೆಂಡತಿ ಶೈಲಜಾನವರು, ನಿನ್ಗೆ ಹೊಡಿತೀನಿ, ಗೋ ಹೇಳ್ಬಾರ್ದು ಅಂತ ಜಾಗಕ್ಕೆ ಹೊಡಿತೀನಿ ಅಂತಂದ್ಬಿಟ್ಟು ರೋಡಲ್ಲಿ ನಿಂತ್ಕೊಂಡು ಅವಾಚ್ಯ ಶಬ್ದಗಳಲ್ಲೆಲ್ಲ ಬೈದ್ಲು. ನಾನು ನನ್ನ ಗಂಡನ ಹತ್ರ ಇನ್ನು ಕಳ್ಸಿದೀಯ, ಯಾಕೆ ಕಳ್ಸಿರೋದು ನೀನು ಅಂತ ಕೇಳೋಕ್ಕೇನಪ್ಪ ಇಟ್ಟರೆ, ನಾವು ಹೇಳ್ದಂಗೆ ಕೇಳೋದು, ನಿನ್ನ ಗಂಡ ನೀನು ಹೇಳ್ದಂಗಲ್ಲ ಕೇಳೋದು ಅಂತಂದುಬಿಟ್ಟು.
ನಮ್ಮ ಮನೇಲಿ ಇಲ್ದಿರೋವ್ರನ್ನ ನಾನು ದಿಂಬಾಕಿ ಸಾಯಿಸ್ತೀನಿ ಅಂತಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಆಸ್ತಿ ಬಂದು ನಾವು ನಾವು ಕೇಸ್ ಹಾಕಿರೋದು ಇಪ್ಪತ್ತ್ಮೂರನೇ ಇಸ್ವಿಯಲ್ಲಿ. ನಮ್ಮನ್ನು ಮನೆಯಿಂದ ಆಚೆ ಹಾಕಿರೋದು ನಮ್ಮತ್ತೆ. ಗಲಾಟೆ, ಕೇಸ್ ಹಾಕಿದ್ಯಾ ನೀನು ಅಂತಂದು ನಮ್ಮನ್ನು ಆಚೆ ಹಾಕಿ ನಮ್ಮ ಮೇಲೇ ನಾವು ಆಚೆ ಹಾಕಿದ್ದೀವಿ ಅಂತ ನಮ್ಮನ್ನು ಅರ್ಧ ರಾತ್ರಿಯಲ್ಲಿ ಹನ್ನೊಂದು ಗಂಟೆ ಹನ್ನೊಂದುವರೆ ರಾ ಗಂಟೆ ಮಾರ್ಚ್ ಮೂವತ್ತೊಂದನೇ ತಾರೀಕು ಹನ್ನೊಂದುವರೆ ಗಂಟೆ ರಾತ್ರಿಯಲ್ಲಿ ನಮ್ಮನ್ನು ಮ ನನ್ನ ನನ್ನ ಮಕ್ಕಳ ಮನೆಯಿಂದ ಆಚೆ ಹಾಕಿ ಅವ್ರ ಮನೆ ಬಾಗಿಲಿಗೆ ಅಡ್ಡ ಕೂತ್ಕೊಂಡು ಬೇಕಾದಷ್ಟು ವೀಡಿಯೋಗಳಿದೆ ಅವ್ರದ್ದು, ಬೇಕಾದಷ್ಟು ವೀಡಿಯೋಗಳಿದೆ. ಹಾಗೆ ನಮ್ಮನ್ನು ಆಚೆ ಹಾಕಿ ನಾವು ಹೋಗಿ ಪೊಲೀಸ್ ಸ್ಟೇಷನ್ ಮುಂದೆ ಕೂತ್ಕೊಂಡು ಬೆಳಗಿನ ಜಾವಿನವರೆಗೂ ಪೊಲೀಸ್ ಸ್ಟೇಷನಲ್ಲಿ ಕೂತ್ಕೊಂಡಿದ್ವಿ, ಮಹಿಳಾ ಪೊಲೀಸ್ ಸ್ಟೇಷನಲ್ಲಿ. ಒಂದನೇ ತಾರೀಕು ನಾವು ಕಂಪ್ಲೇಂಟ್ ಕೊಟ್ವಿ. ಅದಾದ ನಾವು ಕೇಸ್ ಹಾಕಿದ್ವಿ ಅಂತಂದು ನಮ್ಗೆ ಇಂಚ್ ಚಿತ್ರಹಿಂಸೆ ಕೊಟ್ಟು ನಮ್ಮನ್ನು ಆಚೆ ಹಾಕಿ ಅವ್ರು ಆಚೆ ಹಾಕಿ ನಾವು ನಾವು ಆಚೆ ಹಾಕಿದ್ದೀವಿ ಅಂತ ಹೇಳ್ತಾ ಇದ್ದಾರೆ.
ಈಗ ಫೈನಲ್ ಆಗಿ ಏನು ಹೇಳೋದಕ್ಕೆ ಬಯಸ್ತೀರಿ ಈ ವಿಚಾರದ ಕುರಿತು, ಘಟನೆ ಕುರಿತು ಅಂತ?
ಇದು ಇದೆಲ್ಲ ಆಸ್ತಿಗೇನೆ ರಘುನಾಥ್, ಶೈಲಜಾ, ಪೂರ್ಣಿಮಾ ಕೋಮ್ಲನ್ನವ್ರ ಆಸ್ತಿಗೇನೆ ಇದನ್ನೆಲ್ಲ ಮಾಡ್ತಾ ಇರೋದು. ಇದು ಖಾತೆಗಳು ಲೇಔಟ್ ಉಲ್ಟಾ ಆಗಿರೋದಕ್ಕೆ ಒಂದು ಒಂದು ಲೇಔಟ್ನಲ್ಲಿ ಹದಿನೇಳು ಸೈಟಿಗೆ ಅಪ್ರೂವಲ್ ಕೊಟ್ಟಿರೋ, ಹದಿನೇಳು ಸೈಟು ಇದು ಪ್ಲ್ಯಾನ್ ಕೊಟ್ಟಿರೋದು ಹದಿನೆಂಟು ಸೈಟ್ ಅಂತ ಬಿಟ್ಟು ಮಾಡಿದ್ದಾರೆ. ಬೇಕಾದರೆ ಲೇಔಟಲ್ಲಿ ಹೋಗಿ ನೀವು ಚೆಕ್ ಮಾಡ್ಬೋದು, ಎಲ್ಲನೂ ಬ ನೋಡಿಸ್ತೀನಿ ನಾನು. ಮೂವತ್ತೊಂದು ಸೈಟ್ಗಳಾಗಿರೋ ಹತ್ರ ಸೈ ಲೇಔಟ್ನೇ ಉಲ್ಟಾ ಮಾಡಿದ್ದಾರೆ. ಆ ಉಲ್ಟಾ ಮಾಡಿರೋ ಸೈಟ್ಗಳನ್ನ ನಾವು ಸಹಿ ಸಹಿ ಹಾಕಲಿಲ್ಲ ಅಂತಂದು ಹೈ ಡ್ರಾಮಾ ಮಾಡಿ ನಮ್ಮನ್ನು ಇದು ಮಾಡ್ತಾ ಇದ್ದಾರೆ ಅಷ್ಟೇ. ನಾವು ಸಹಿ ಮಾಡಲ್ಲ ಅನ್ನೋ ಕಾರಣಕ್ಕೆ ಇದನ್ನೆಲ್ಲ ಮಾಡ್ತಾ ಇದ್ದಾರೆ. ಅವ್ರು ಹೇಳ್ತಾ ಇರೋದೆಲ್ಲ ಸುಳ್ಳು. ಇವಾಗ ದಾಖಲೆ ಸಮೇತ ನನ್ನ ಹತ್ರ ಇದೆ, ಪ್ರತಿಯೊಂದು ದಾಖಲೆನೂ ನನ್ನ ಹತ್ರ ಇದೆ. ಪ್ರತಿಯೊಂದು ಏನು ಬೇಕಾಯಿತು ದಾಖಲೆ ನೋಡ್ರಿ ನೋಡ್ರಿ ಇದು ಅವ್ರು ಮಾಡ್ಕೊಂಡಿರೋ ವೀಲ್, ರಘುನಾಥ್ ಮಾಡ್ಕೊಂಡಿರೋ ವೀಲ್ ಫಸ್ಟು. ಅವ್ರ ಮಗ ಮಕ್ಕಳು ನೋಡ್ರಿ, ಅವ್ರ ಮ ಸ ಅವ್ರು ಮಾಡ್ಕೊಂಡಿರೋ ಅವ್ರ ಮಗಳು ಪೂರ್ಣಿಮಾ ಅನ್ನೋರು ಸಹಿ ಮಾಡಿ ಅದನ್ನು ಇದು ಮಾಡಿರೋದು. ನಾವೆಲ್ಲ ಒಂದು ಚೂರು ನಾವು ಕಾನೂನು ಬಿಟ್ಟು ಎಲ್ಲೂ ಹೋಗಿಲ್ಲ. ಆಮೇಲೆ ಪ್ಲ್ಯಾನ್ ಇರೋದೇ ನೋಡ್ರಿ, ಹದಿನೇಳು ಸೈಟ್. ಈ ಪ್ಲ್ಯಾನು ಗೌರ್ಮೆಂಟಿಂದ ಕೊಟ್ಟಿರೋ ಪ್ಲ್ಯಾನ್ ಬಿಟ್ಟವರು ಬೇರೆ ಪ್ಲ್ಯಾನ್ ಮಾಡಿದ್ದಾರೆ. ಹದಿನೇಳು ಸೈಟ್ಗೆ ಹದಿನೆಂಟು ಸೈಟ್ ಮಾಡಿದ್ದಾರೆ. ಕೋರ್ಟ್ ಮುಂದೆನೇ ಅವ್ರು ಸ್ವಇಚ್ಛೆಯಾಗಿ ಬಂದು ಬರ್ಕೊಟ್ಟಿರೋ ಅದು ದಾಖಲೆ ಇಲ್ಲಿದೆ ನೋಡ್ರಿ. ನಾವು ಏನಾದರೂ ಸುಳ್ಳು ಹೇಳ್ತೀವೋ ನಾನು ನೋಡ್ರಿ, ಇಲ್ಲಿ ಮಕ್ಕಳ ಮಕ್ಕಳ ಹಾಗೆ ಗಾರ್ಡಿಯನ್ ಆಗಿ ನಾನು ಬಂದಿದ್ದೀನಿ ಅಷ್ಟೇ. ಮಕ್ಕಳು ಮೈನಾರಿಟಿ ಮಕ್ಕಳು ಮಕ್ಕಳ ಗಾರ್ಡಿಯನ್ ಆಗಿ ನಾನು ಬಂದಿದ್ದೀನಿ. ಕೋರ್ಟ್ ಮುಖಾಂತರ ಆಗಿರೋದು. ಅವ್ರ ಆರೋಗ್ಯಕ್ಕೆ ಏನು ಬೇಕೋ ಅದನ್ನು ನಾವು ಕೊಡಿಸ್ತಾ ಇದ್ವಿ. ಅದನ್ನು ನಾವು ಕೊಡಿಸೋದು ನಾವು ಕೊಡಿಸೋದನ್ನ ಬೇಡ ಅಂತ ಅಂದ್ಬಿಟ್ಟು ಅವ್ರು ಹೋಗಿರೋದು. ಅವರು ನಾವು ಕೊಡಿಸೋದನ್ನ ಬೇಡ, ನಾವು ತೊಗೊಳೋದಿಲ್ಲ, ನಾವು ಮೆಡಿಸನ್ ಕೊಡಿಸಿಲ್ಲ ಅಂತ ನಾವು ತಹಸೀಲ್ದಾರ್ ಸಾಹೇಬ್ ಇಷ್ಟೊಂದು ಮೆಡಿಸನ್ ನಾವು ಕೊಡ್ತಾ ಇರೋ ಮೆಡಿಸಿನ್ನ ತಮ್ಮನ ಹೆಂಡ್ತಿ ತಮ್ಮನ ಮಕ್ಕಳು ಹಿಡಿದ್ರೆ ಮಾತ್ರ ನಾನು ಮೆಡಿಸಿನ್ ತೊಗೊಳೋದು, ನೀವು ಕೊಡೋ ಮೆಡಿಸಿನ್ ತ ನಾನು ಕೊಡೋ ಮೆಡಿಸನ್ ವಿಷ ಅಂತಂದು, ನಾನು ಕೊಡೋ ಮೆಡಿಸನ್ ವಿಷ ಅಂತಂದ್ಬಿಟ್ಟು ಹೇಳಿದ್ರು. ನಾನು ಇಷ್ಟು ವರ್ಷ ನಾನು ನೋಡಿಸಿದ್ದು ಅವ್ರಿಗೆ ಲೆಕ್ಕ ಬರ್ತಾ ಇಲ್ಲ. ಇವಾಗ ಅವರು ಇವಾಗ ಡಯಾಲಿಸಿಸ್ ಪೇಷಂಟು ಅಂತಂದ್ಬಿಟ್ಟು ಮಾಡಿಸ್ಲಿ. ಇವಾಗ ನಮ್ಮ ನಮ್ಮಿಂದ ಕರ್ಕೊಂಡು ಹೋದ್ಮೇಲೆ ಅವ್ರು ನೋಡಿಸ್ಬೇಕಲ್ಲ, ತಮ್ಮ ನೋಡಿಸ್ಬೇಕಲ್ವ ಅದನ್ನು. ಅವ್ರಿಗೆ ಕೊಡಬಾರ್ದು ಊಟನ, ಅಂದರೆ ಡಾಕ್ಟ್ರ್ ಹೇಳಿರೋದು ಅವ್ರಿಗೆ ಲಿಮಿಟೇಷನ್ ಫುಡ್ಡು, ಅದು ಅದ್ರ ಪ್ರಕಾರ ನಾವು ಕೊಟ್ಟಿರೋ ಇದು ಒಂದು ಚಾರ್ಟ್ ಪ್ರಕಾರನೇ ನಾವು ಊಟ, ಅದು ನೀರು ಎಲ್ಲ ಲಿಮಿಟೇಷನ್. ರಾಗಿನ ಕೊಡಬಾರ್ದಾಗಿತ್ತು, ವಿಪರೀತ ರಾಗಿ, ಬರೀ ರಾಗಿ ಗಂಜಿ, ರಾಗಿ ಮುದ್ದೆ, ನಾನ್ ವೆಜು. ಅವರು ದುಶ್ಚಟ, ಹಲವೊಂದು ದುಷ್ಟ ಚಟಗಳಿದೆ, ಅದನ್ನು ನಾವು ಕೊಡ್ತಾ ಕೊಡೋಕ್ಕೆ ನಾವು ಆಸ್ಪದ ಮಾಡ್ತಾಯಿರಲಿಲ್ಲ ನಮ್ಮ ಮನೆಯಲ್ಲಿ. ಅವರು ಅದನ್ನೆಲ್ಲ ರುಚಿ ಕೊಟ್ಟು ಅವರಿಗೆ ಅವನು ಬೇಕು ಅಂತಲೇ ನನ್ನ ಮನೆಯಿಂದ ಅವರು ನನ್ನ ನನ್ನನ್ನು ದೂರ ಮಾಡಿ ಕರ್ಕೊಂಡೋಗಿ ಸಹಿ ಮಾಡಿಸ್ಕೊಳಕ್ಕೆ ಇದನ್ನೆಲ್ಲ ಮಾಡಿದ್ದಾರೆ. ಇದನ್ನೆಲ್ಲ ಮಾಡಿದ್ದು ಆ ಶ್ರೀನಿವಾಸನವರು, ದೇವಗನಹಳ್ಳಿ ಡಿ ಎನ್ ಶ್ರೀನಿವಾಸನವರು. ಅವ್ರನ್ನ ಕಳಿಸಿ ಅವರು ಅವ್ರ ಮುಖಾಂತರ ನನ್ನ ಗಂಡನ ನನ್ನಿಂದ ಬೇರೆ ಮಾಡಿ ಹಲವಾರು ಅವ್ರ ಅಕ್ಕ ತಂಗಿಯರು ನನ್ನ ಮನೆ ಬಂದು ಮುಂದೆ ಅವ್ಯಾಚ ಶಬ್ದಗಳು ಮಾತಾಡಿರೋದು, ಲೇ ಬಾಯಿಗೆ ಬಂದಂಗೆ ಮುಚ್ಕೊಂಬಂದು ಸೈನ್ ಹಾಕು, ಇಲ್ಲಾಂದ್ರೆ ಐತೆ ನಿ ನಿನಗೂ ನಿನ್ನ ಮಕ್ಳಿಗೊಂದು ಗತಿ ಕಾಣಿಸ್ತೀವಿ ಅನ್ನೋದು ನನ್ನ ಹತ್ರ ವೀಡಿಯೋ ಇದೆ. ಎಲ್ಲ ಅವರೆಲ್ಲ ಮಾತಾಡಿರೋ ವೀಡಿಯೋ, ಮಾತಾಡಿರೋ ಆಡಿಯೋ ರೆಕಾರ್ಡುಗಳೆಲ್ಲ ಇದೆ. ಎಲ್ಲನೂ ಬೇಕಾದರೆ ನಾನು ನಿಮಗೆ ಕೊಡ್ತೀನಿ, ಎಲ್ಲ ನೋಡಿರಿ. ನಾವು ಹೇಳ್ತಾ ಇರೋ ಸುಳ್ಳು ಅನ್ನೋದೇನಾದರೂ ನಿಮ್ಗೆ ಅದರಲ್ಲಿ ಅಂಶ ಗೊತ್ತಾದರೆ ನಮಗೆ ತಿಳಿಸಿ. ನಾನು ನಾವು ನಾವು ಅವತ್ತು ಹೇಳಿದ್ದೀನಿ, ನನ್ನ ನಾನು ಕಂಪ್ಲೇಂಟು ಕೊಟ್ಟಿದ್ದೀನಿ. ನನ್ನ ಗಂಡನ್ನ ನನ್ನ ಮ ನಮ್ಗೆ ಕಳಿಸ್ರಿ ಅಂತಂದು ನಾನು ಎರಡು ಸಾವಿರದ ಇಪ್ಪತ್ತೆರಡು ಹತ್ತೊಂಬತ್ತನೇ ತಾರೀಕು ಒಂಬತ್ತನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೆರಡನೇ ಇಸ್ವಿಯಲ್ಲೇ ಕ ಕೊಟ್ಟಿದ್ದೀನಿ. ನನಗೆ ಹೆಂಡತಿ ಮಕ್ಕಳು ಬೇಡ, ನನಗೆ ಅವರೇ ಬೇಕು ಅಂತಂದು ಹೋಗಿರೋದು. ಸ್ಟೇಷನಲ್ಲೇ ಅವರೇ ಬೇಕು ಅಂತ ಅವ್ರು ಸ್ಟೇಷನಲ್ಲಿ ಕರೆಸಿ ಎಲ್ಲ ಹೇಳಿದರು. ನಮ್ಮ ಮಾತು ಒಂದು ಚೂರು ಕೇಳಿದ್ರೆ ಅವರಲ್ಲೇ ಹೋಗಿರೋದು.